ಏ ಏನು ಅವನು ಸದಸ್ಯರು ಕೇಳಿರೋ ಪ್ರಶ್ನೆ ಟೋಟಲ್ ಅನುದಾನ ಎಷ್ಟು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಲ್ಲಿ ಅಲ್ಪಸಂಖ್ಯಾತರ ಕಾಲೇನೀಜ್ಗೆ ಎಷ್ಟು ಅನುದಾನ ಹಣ ಸ್ಯಾಂಕ್ಷನ್ ಮಾಡಿದೆ ಸರ್ಕಾರ ಅಂತ ಕೇಳಿದರೆ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಲ್ಲಿ ಸಾವಿರದ ಎಂಟುನೂರ ಎಂಬತ್ತೆರಡು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಅದರಲ್ಲಿ ಏನಾಗಿದೆ ಸದಸ್ಯರೇ ಎಲ್ಲ ಈಗ ಏನಾಗಿದೆ ಅಲ್ಪಸಂಖ್ಯಾತರು ಎಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ ಅಲ್ಲಿ ಅನುದಾನ ಕೊಡಬೇಕು ತಾವು ಹತ್ತು ಕೋಟಿ ಪ್ರಪೋಸಲ್ ಕೊಟ್ಟಿದ್ರೆ ಅದರಲ್ಲಿ ಮೂರು ಕೋಟಿ ತಂದು ಕೊಟ್ಟಿದ್ದೀವಿ ನಾವು ಈಗ ಬೇರೆ ಬೇರೆ ಕಡೆ ಈಗ ಹೆಚ್ಚಿನ ಸಂಖ್ಯೆ ತಾವು ಹೇಳ್ತಾ ಇದ್ದೀರ ಮೂ ನನ್ನ ಅನಿಸಿಕೆ ಮುಲ್ಬಾರಂಗಲಲ್ಲಿ ಮ ಇಪ್ಪತ್ತೆರಡರಿಂದ ಇಪ್ಪತ್ತ್ ಸಾವಿರ ಮೇಲೆ ಇಲ್ಲ ನಾವೇನು ಮಾಡ್ತೀವಿ ಜನಸಂಖ್ಯೆಯಲ್ಲಿ ನಾನು ಹೇಳ್ತೀನಿ ಆಮೇಲೆ ನೀವು ಮಾತಾಡಿ ನಾನು ಹೇಳ್ತೀನಿ ಆಮೇಲೆ ಮಾತಾಡಿದೀವಿ ಮೂವತ್ತು ಸಾವಿರನೇ ಇರ್ಬೋದು ತಿಳ್ಕೊಳ್ಳಿ ನಾವೇನು ಮಾಡ್ತೀವಿ ಕೋಲಾರ ಜಿ ಕೋಲಾರ ಡಿಸ್ಟಿಕ್ಕೇ ನಾವು ಮೂವತ್ತೊಂದು ಕೋಟಿ ನಾ ಮೂವತ್ತು ಕೋಟಿ ಅನುದಾನ ಕೊಟ್ಟಿದ್ದೀವಿ ಎಲ್ಲ ತಾಲ್ಲೂಕುವಾರು ಅವರು ಮೂವತ್ತೊಂದು ಕೋಟಿ ಕೊಟ್ಟಿದ್ದೀವಿ ತಾವು ಕೇಳಿದ್ದೀವಿ ಹತ್ತು ಕೋಟಿ ಕೇಳಿದೀವಿ ಮೂರು ಕೋಟಿ ಕೊಟ್ಟಿದ್ದೀವಿ ನಾ ಅಲ್ಪಸಂಖ್ಯಾತರು ಎಲ್ಲಿದ್ದಾರೆ ಜಾಸ್ತಿ ಎಲ್ಲಿ ಕೆಲಸ ಆಗ್ಬೇಕಾದ್ರೆ ಅತ್ನಾ ಕಡೆ ಏನು ಮಾಡ್ತಿದ್ದೀವಿ ನಾವು ಅನುಧಾನ ಕೊಡ್ತೇವೆ ಉದಾಹರಣೆ ಈಗ ನಮ್ಮ ಪುಲ್ಕೇಶ್ ನಗರ್ ಅಲ್ಲಿ ಮುಸ್ಲಿ ಅಲ್ಪಸಂಖ್ಯಾತರದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದ್ದಾರೆ ಸರ್ವಜಯ ನಗರ ಅಲ್ಲಿ ಅಲ್ಪಸಂಖ್ಯಾತರು ಒಂದು ಲಕ್ಷದ ನಲ್ವತ್ತು ಸಾವಿರ ಇದ್ದಾರೆ ಹಾಗಾಗಿ ಹೆಬ್ಬಾಳಲ್ಲಿ ಹೆಬ್ಬಾಳ ಉದಾಹರಣೆ ಕೊಡ್ತಾರೆ ಆ ತರ ನಾವು ಜನಸಂಖ್ಯೆ ಎಲ್ಲೆಲ್ಲಿ ಜಾಸ್ತಿ ಇದೆ ಅವ್ರಿಗೆಲ್ಲರೂ ಐದು ಕೊಟ್ಟು ಸಾವಿರ ಕೊಟ್ಟಿದ್ದು ಎಲ್ಲರಿಗೂ ಗೈಲ್ ಕೊಡೋದು ಸಾಧ್ಯ ಈಗ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರ ಬರ್ತದೆ ಇನ್ನೂರು ನಾಲ್ಕು ಇಪ್ಪತ್ತು ಕ್ಷೇತ್ರದಲ್ಲಿ ಎಲ್ಲರೂ ಹಾಕ್ಸ್ತಾನೆ ಕೊಡ್ಬೇಕು ನಾನು ಹಾಗಾಗಿ ಎಲ್ಲ ವೈದ್ಯಕ ಕೋಟಿ ಎಲ್ಲಿ ಜಾಸ್ತಿ ಇದ್ದಾರೆ ಲೈಟ್ ಕೊಟ್ಟಿಕೊಡಿ ಸರ್ ಮಾರ್ಚಗಳೇ ಅರ್ವ ಕೊಟ್ಟಿ ಕೊಡಿಸಿ ನಿನ್ನ ಅನುದಾನ ಫೆಬ್ರವರಿಯಲ್ಲಿ ಬರ್ತಾ ಇದೆ ಅನುದಾನ ಸಚಿವರೆ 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 ಬಸವ ಕ ನಿಮಿಷ ನಿಮಿಷ ಸರ್ ನಾನು ಪೂರ್ತಿ ಆಗ್ಬಿಡಿ ಸರ್ ದಯವಿಟ್ಟು ಪೂರ್ತಿ ಆಗ್ಬಿಡಿ ಅಮಾರ ಜಮೀರ್ ಬೈ ಆಯಿತು ಅಮಾರ ಜಮೀರ್ ಬೈ ಏ ಸುಮ್ಮನಿಗೆ ಅಲ್ಪಸಂಖ್ಯಾತದಲ್ಲಿ ಭಾರತ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ನನ್ನ ದರ್ಗಾ ಐದರ ದರ್ಗಾ ಇದೆಯಲ್ಲ ಸುಮಾರು ಸಾವಿರಾರು ಜನ ಮೂಲಿಗಳು ವರ್ಷಕ್ಕೆ ಸಾವಿರಾರು ಜನ ಬರ್ತಾರೆ ಒಂದು ಸರಿ ನೀವೇನಾದ್ರೂ ಬಂದ ನೋಡಿದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ತದೆ ನಾವು ಅಲ್ಪ ಅಭಿವೃದ್ಧಿ ಆಗ್ಬೇಕಾದ್ರೆ ದಯವಿಟ್ಟು ತಾರತಮ್ಯ ಮಾಡಕ್ ಹೋಗ್ಬೇಡಿ ದಯವಿಟ್ಟು ನಾನು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕ ಸಾಲ ಹತ್ತು ಕೋಟಿ ಕೇಳಿದ್ದು ನಿಮ್ಮನ್ನ ಬರೀ ಇವರೇ ಕೇಳಿಲ್ಲ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಲ ಹತ್ತು ಕೋಟಿ ಕೇಳಿದ್ದು ನೀವು ಇಪ್ಪತ್ನಾಲ್ಕು ಇಪ್ಪತ್ತೈದು ಬರೀ ಮೂರು ಕೋಟಿ ಕೊಟ್ಟು ನೀವು ಅಷ್ಟೇ ಅಂತ ಹೇಳ್ತಾ ಇದೀರಾ ದಯವಿಟ್ಟು ನಾವು ಗಡಿಬಾದ್ದವ್ರು ದಯವಿಟ್ಟು ಅನ್ಯಾಯ ಮಾಡಕ್ ಹೋಗ್ಬಿಡಿ ಖಂಡಿತ ಸದಸ್ಯರು ತವ್ ಏನಂತಿದ್ರ ನನ್ನಲ್ಲಿ ಒಂದು ದರ್ಗಾ ಇದೆಯಾ ಅಂತ ಟೂರಿಸ್ಟ್ ಜಾಸ್ತಿ ಬರ್ತಾರೆ ಅಂತ ಹೇಳ್ತಾ ಇದೀರಾ ಅದಕ್ಕೆ ಬೇರೆ ಇದಲ್ ಆಗಲ್ಲ ಇದು ಇದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಕಾಲೋನೀಸ್ ಇದು ದರ್ಗಾಗೆ ಸಪ್ರೇಟ್ ಇದೆ ಹೋಗ್ಬಿಟ್ಟು ಪ್ರಪೋಸಲ್ ಕೊಡಿ ಎಷ್ಟು ಬೇಕಾದ ಅನುದಾನ ಕೊಡ್ತೀನಿ ನಾನು ಆಮೇಲೆ ಬರೋ ವರ್ಷದಲ್ಲಿ ಫೆಬ್ರವರಿ ಆದ್ಮೇಲೆ ಬಜೆಟ್ ಆದ್ಮೇಲೆ ನಿಮ್ಗೆ ಎಷ್ಟು ಅನುದಾನ ಕೊಡ್ತೀನಿ